ದೇಶದಲ್ಲಿ ಅಲೋಪತಿ ಔಷಧ ತಯಾರಿಕಾ ಕಂಪನಿಗಳು ತಮ್ಮ ವ್ಯಾಪಾರ ವಹಿವಾಟು ಹೆಚ್ಚಿಸಿಕೊಳ್ಳುವ ಉದ್ದೇಶದಿಂದ ಆಯುಷ್ ಪದ್ಧತಿಯ ವೈದ್ಯರ ಬಳಿ ತಮ್ಮ ಮಾರಾಟ ಪ್ರತಿನಿಧಿಗಳನ್ನು ಕಳುಹಿಸಿ ಅವರ ಕಂಪನಿಯ ಅಲೋಪತಿ ಔಷಧಿಯ ಪ್ರಾಥಮಿಕ ಪರಿಚಯ ಮಾಡಿಸಿ ಆಯುಷ್ ವೈದ್ಯರಿಗೆ ಹಣದ ಆಸೆ ತೋರಿಸಿದ ಪರಿಣಾಮ ರೋಗಿಗಳಿಗೆ ಈ ಆಯುಷ್ ಪದ್ಧತಿಯ ವೈದ್ಯರು ಅಲೋಪತಿ ಔಷಧ ಬರೆದು ಕೊಡುತ್ತಿದ್ದು, ಇದರಿಂದ ಜನತೆಯಲ್ಲಿ ರೋಗ ನಿರೋಧಕ ಶಕ್ತಿ ಕುಂಠಿತಗೊಂಡಿದೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಮಾರಾಟ ಪ್ರತಿನಿಧಿಗಳಿಗೆ ಅವರ ಕಂಪನಿಯ ಔಷಧಗಳನ್ನು ಹೆಚ್ಚು ಮಾರಾಟ ಮಾಡಿ ಹಣಗಳಿಸುವುದಾಗಿದೆ ಮತ್ತು ಆಯುಷ್ ಪದ್ಧತಿಯ ವೈದ್ಯರು ಹಣದ ಆಸೆಗೆ ಆ ಅಲೋಪತಿ ಔಷಧಿಯ ದುಷ್ಪರಿಣಾಮ ತಿಳಿಯದೆ ರೋಗಿಗಳಿಗೆ ನೀಡುತ್ತಿದ್ದು, ಇದರಿಂದ ಜನತೆಯಲ್ಲಿ ಅನಿರೀಕ್ಷಿತ ಸಾವು ನೋವುಗಳು ಸಂಭವಿಸುವುದನ್ನು ಅಲ್ಲಗಳೆಯುವಂತಿಲ್ಲ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಅನಿರೀಕ್ಷಿತವಾಗಿ ಸಾವು ಅಥವಾ ಹೃದಯಾಘಾತ ಸಂಭವಿಸಿದ ವ್ಯಕ್ತಿಯ ಮೆಡಿಕಲ್ ಇತಿಹಾಸ ತಿಳಿಯುವುದು ಅವಶ್ಯಕವಾಗಿದೆ. ಅಂದರೆ ಸತ್ತ ವ್ಯಕ್ತಿ ಹಲವು ವರ್ಷಗಳಿಂದ ಯಾವ ವೈದ್ಯರನ್ನು ಭೇಟಿ ಮಾಡುತ್ತಿದ್ದರು, ಆ ವೈದ್ಯರ ವಿದ್ಯಾರ್ಹತೆ ಏನು, ಆ ವೈದ್ಯರು ಸತ್ತ ವ್ಯಕ್ತಿಗೆ ಬರೆದುಕೊಡುತ್ತಿದ್ದ ಔಷಧಗಳು ಯಾವುವು ಮತ್ತು ಸತ್ತ ವ್ಯಕ್ತಿ ಅನುಸರಿಸುತ್ತಿದ್ದ ಆಹಾರ ಕ್ರಮಗಳನ್ನು ಗಮನಿಸಬೇಕಾಗಿದೆ. ಮುಂದುವರೆದು ಹೇಳುವುದಾದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಯುಷ್ ಪದ್ಧತಿಯ ವೈದ್ಯರಿಗೆ ಅಲೋಪತಿ ಔಷಧಿ ಬಳಸಲು ಅನುಮತಿಯೇ ಇಲ್ಲ. ಆದರೂ ಇಂಜೆಕ್ಷನ್ ನೀಡುತ್ತಾರೆ ಹಾಗೂ ಅಲೋಪತಿ ಔಷಧಿ ಬರೆದು ಕೊಡುತ್ತಾರೆ. ಸರ್ಕಾರ ಆಯುಷ್ ಪದ್ಧತಿಯ ವೈದ್ಯರು ಹಸಿರು ಬೋರ್ಡ್ ಅಳವಡಿಸುವಂತೆ ಕಾನೂನು ಜಾರಿಗೆ ತಂದಿದ್ದರೂ ಪ್ರಯೋಜನವಿಲ್ಲ. ಕೇವಲ ಬೆರಳೆಣಿಕೆಯಷ್ಟು ವೈದ್ಯರು ಮಾತ್ರ ಬೋರ್ಡ್ ಅಳವಡಿಸಿರುವುದನ್ನು ಕಾಣಬಹುದು. ಇನ್ನು ಕೋವಿಡ್ ಇಂಜೆಕ್ಷನ್ ಬಗ್ಗೆ ಸರ್ಕಾರ ಮೊದಲು ರಾಜ್ಯದಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ವೈದ್ಯರು ಯಾವ ಪದ್ಧತಿಯಲ್ಲಿ ಪದವಿ ಪಡೆದಿರುತ್ತಾರೋ ಅದೇ ಪದ್ಧತಿಯಲ್ಲಿ ವೃತ್ತಿ ನಡೆಸಲು ಸೂಚಿಸಬೇಕು ಮತ್ತು ತಪ್ಪಿದ್ದಲ್ಲಿ ಲೈಸೆನ್ಸ್ ರದ್ದುಗೊಳಿಸಬೇಕು. ಜಿಮ್ಗಳಲ್ಲಿ ಲೈಸೆನ್ಸ್ ಹೊಂದಿರದ ಪ್ರೋಟೀನ್ ಪೌಡರ್ ಮಾರಾಟ ಮಾಡುವುದನ್ನು ನಿಲ್ಲಿಸಬೇಕು. ಯಾಕೆಂದರೆ ಇಂತಹ ಪ್ರೋಟೀನ್ ಪೌಡರ್ಗಳಲ್ಲೂ ಆಂಟಿಬಯೋಟಿಕ್ಗಳನ್ನು ಮಿಶ್ರಣ ಮಾಡಿರುತ್ತಾರೆ. ಇದ್ದು ಇಲ್ಲದಂತಿರುವ ಔಷಧ ನಿಯಂತ್ರಣ ಇಲಾಖೆ ಆಯುಷ್ ಪದ್ಧತಿಯ ವೈದ್ಯರಿಗೆ ಇಂಜೆಕ್ಷನ್ ಮತ್ತು ಅಲೋಪತಿ ಔಷಧಿಗಳನ್ನು ಸರಬರಾಜು ಮಾಡುತ್ತಿರುವ ಸಗಟು ವ್ಯಾಪಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ರಾಜ್ಯದ ಎಲ್ಲಾ ಖಾಸಗಿ ವೈದ್ಯರು ತಮ್ಮ ಆಸ್ಪತ್ರೆಗಳಲ್ಲಿ ವೈದ್ಯರ ಫೋಟೋ, ಹೆಸರು, ವಿದ್ಯಾರ್ಹತೆಯ ವಿವರಗಳುಳ್ಳ ಬೋರ್ಡ್ ಹಾಕುವುದನ್ನು ಕಡ್ಡಾಯಗೊಳಿಸಬೇಕು.
ಪ್ರತಿ ಗ್ರಾಮ ಮಟ್ಟದಲ್ಲಿ ವೈದ್ಯರು ಮತ್ತು ಅವರ ವೈದ್ಯಕೀಯ ಪದ್ಧತಿಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸಬೇಕು. ಧನ್ಯವಾದಗಳು.